ನಾಡಿನ ಸರ್ವ ಜನತೆಗೆ 78ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನರೇಂದ್ರ ಚೌಹಾಣ್, ನಗರಸಭಾ ಸದಸ್ಯರು, ದಾಂಡೇಲಿ ನಗರಸಭೆ ಮತ್ತು ಶ್ರೀ ದಶರಥ್ ಬಂಡಿವಡ್ಡರ್, ನಗರಸಭಾ ಸದಸ್ಯರು, ದಾಂಡೇಲಿ ನಗರಸಭೆ. ರಾಷ್ಟ್ರದ ಮೇಲಿನ ನಿಮ್ಮ ಪ್ರೀತಿ ಮತ್ತು ಭಾವೋದ್ರೇಕದ ಸ್ವರಮೇಳ ಈ ಸ್ವತಂತ್ರ ದಿನದಂದು ಪ್ರತಿಧ್ವನಿಸಲಿ, ದೇಶದ ಗರಿಮೆಯನ್ನು ಹೆಚ್ಚಿಸಲು. ನಾವು ನಮ್ಮ ಭೂತಕಾಲವನ್ನು ಗೌರವಿಸೋಣ, ವರ್ತಮಾನವನ್ನು ಆಚರಿಸೋಣ ಮತ್ತು ಭವಿಷ್ಯವನ್ನು ಬೆಳಗಿಸಲು ಸಿದ್ಧರಾಗೋಣ. ಮತ್ತೊಮ್ಮೆ ಮಗದೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಸಮಸ್ತ ದಾಂಡೇಲಿ ನಾಗರಿಕರಿಗೆ 78ನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯ ಹೇಳುತ್ತಾ, ಇಂದಿನ ದಿನ ಇವತ್ತು ಇದೇನು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ, ಘರ್ ಘರ್ ತಿರಂಗ, ಅದು ಯಶಸ್ಫುಲ್ ಆಗಿ ಇವತ್ತು ಮಾನ್ಯ ಪ್ರಧಾನಮಂತ್ರಿಯವರ ಒಂದು ಏನು ಕನಸಿನ ಇದೆ ಅಂತೇಳಿ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಇದೇ ರೀತಿ ಪ್ರತಿ ವರ್ಷ ಕೂಡ ಇದೇ ರೀತಿ ಆಚರಣೆ ಮಾಡಬೇಕಂತೇಳಿ ಸಮಸ್ತ ನಾಗರಿಕರಲ್ಲಿ ನಾವು ಬೇಡ್ಕೊಂಡು, ಇವತ್ತಿನ ದಿನ ಇನ್ನೊಮ್ಮೆ ಎಲ್ಲರಿಗೂ 78 ಜನ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯ ಹೇಳ್ತಾ ಹೇಳ್ತಾ ಇದ್ದೀನಿ.